ತಮ್ಮ ಧ್ವನಿಯನ್ನ ನನ್ನ ಮಟ್ಟಕ್ಕೆ, ಸರ್ಕಾರ ಮಟ್ಟಕ್ಕೆ ತಲುಪಿಸ್ಲಿಕ್ಕೆ ನಿರಂತರವಾಗಿ ಎಲ್ಲರೂ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾನು ಇವತ್ತಿಗೆ ಈ ವರ್ಷಕ್ಕೆ ಅಂಗನವಾಡಿಗಳು ಪ್ರಾರಂಭವಾಗಿ ಐವತ್ತು ವರ್ಷ ಆಯ್ತು. ಸುವರ್ಣ ಮಹೋತ್ಸವವನ್ನು ನಾವು ಆಚರಣೆ ನವೆಂಬರ್ ಹತ್ತೊಂಬತ್ತರಂದು ದಿವಂಗತ ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಅಂಗನವಾಡಿಯವ್ರನ್ನ ಮಾಡಿದ್ರು. ಸೊ ಅವರ ಜನ್ಮದಿನದಂತೆ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಮತ್ತು ತಮ್ಮನ್ನೆಲ್ಲರನ್ನೂ ಕರೆದು ಆಚರಣೆ ಮಾಡ್ಬೇಕಂತ ನಾವು ಇವತ್ತು ಸಂಕಲ್ಪವನ್ನ ಮಾಡ್ಕೊಂಡಿದ್ದೇವೆ. ಕೆಲವು ಅಧಿಕಾರಿಗಳ ಅಚಾತುರ್ಯದಿಂದ ನಿನ್ನೆ ಸುಮಾರು ಹೊತ್ತು ನಾನು ಶಿವಶಂಕರನ್ ಅಣ್ಣನವರ ಜೊತೆ ನಾನು ಕೂತ್ಕೊಂಡು ಮಾತನಾಡಿದೆ. ಸುಮಾರು ಬಾರಿ ಜಯಮ್ಮನವರು ತಮ್ಮ ಕಷ್ಟಗಳನ್ನು ನನಗೆ ಹಂಚ್ಕೊಂಡಿದ್ದಾರೆ. ಕೆಲವೊಂದು ಅಧಿಕಾರಿಗಳ ಅಚಾತುರ್ಯದಿಂದ ತಮ್ಮ ಗ್ರಾಜುಯೇಟಿ ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತ ಆದವರು ಎಲ್ಲರಿಗೂ ಅದು ಸೌಲಭ್ಯ ಜಾರಿ ಆಗಬೇಕಾಗಿತ್ತು. ಆದರೆ ಇಪ್ಪತ್ತ್ ಮೂರರಿಂದ ಅದು ಜಾರಿಯಾಗಿದ್ದು ನನಗೂ ಅನಿಸುತ್ತೆ ಅದು ತಪ್ಪಾಗಿದೆ ಅಂತ ನನಗೂ ಕೂಡ ಮನವರಿಕೆ ಆಗಿದೆ. ನಾನು ಆದಷ್ಟು ಬೇಗ ಇದನ್ನ ಸರಿ ಮಾಡಲಿಕ್ಕೆ, ತಿದ್ದಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ತಾವು ತಮ್ಮ ಧ್ವನಿಯನ್ನ ಇಲ್ಲಿ ನಮಗೆ ಮುಟ್ಟಿಸ್ಬೇಕಂತೆಲ್ಲ ಬಂದಿದ್ದೀರಾ. ಆದರೆ ನಾನು ನಿಮಗೆ ಪದೇ ಪದೇ ನೀವು ಇಲ್ಲಿ ಕೂತ್ಕೊಂಡಾಗ ನಾನು ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಏನು ಸರ್ಕಾರಕ್ಕೆ ಕೂಡ ಏನು ದೊಡ್ಡ ಹೊರೆ ಏನು ಆಗೋದಿಲ್ಲ, ನನಗೂ ಗೊತ್ತಿದೆ, ಲೆಕ್ಕಾಚಾರ ಎಲ್ಲ ನನ್ನ ಎದುರುಗಡೆ ಇಟ್ಟಿದ್ದಾರೆ. ಆದರೆ ತಾವು ಸ್ವಲ್ಪ ತಾಳ್ಮೆಯಿಂದ ಇರಿ, ಇಷ್ಟು ದಿನ ತಾಳ್ಮೆಯಿಂದ ಇದ್ದೀರಾ. ಹನ್ನೊಂದರಿಂದ ಇಪ್ಪತ್ತೆರಡರವರೆಗೆ ಅದೇನಿದೆ, ಎಷ್ಟು ಜನ ಇದ್ದಾರೆ ಅನ್ನೋದೆಲ್ಲ ನನಗೆ ಕಲ್ಪನೆ ಇದೆ. ನಾವು ಒಮ್ಮೆ ಅಲ್ಲ ಮೂರ್ ನಾಲ್ಕು ಬಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರನ್ನ ಕರೆದು ಇದ್ರ ಬಗ್ಗೆ ನಾವು ಮಾತನಾಡಿದೀವಿ. ಆದರೆ ಸ್ವಲ್ಪ ನಮಗೆ ಹಿನ್ನಡೆ ಆಗಿದೆ, ಫೈಲು ಅಷ್ಟೊಂದು ನಮಗೆ ಕ್ಲಿಯರ್ ಆಗಲಿಲ್ಲ. ಬಟ್ ನಾನು ಹಿನ್ನಡೆ ಆಗಿದೆ ಅಂತ ಸುಮ್ಮನೆ ಕುರೋಳುನು ಅಲ್ಲ. ಮತ್ತೆ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡ ತಕ್ಷಣ ನಾನು ಮತ್ತೆ ನಾನು ಒಮ್ಮೆ ಇಲ್ಲಿ ಭಾಷೆ ಕೊಟ್ಟಿದ್ದೆ, ನಿನ್ನೆ ನನಗೆ ನೆನಪು ಮಾಡಿದ್ರು, ಸಿ ಎಂ ಅವ್ರ ಹತ್ರ ಒಂದು ಟೈಮ್ ತಗೊಳ್ತೀನಿ ಅಂತ ಹೇಳಿದ್ರಿ ಮೇಡಮ್ ಅಂತ. ಸೊ ಸಿ ಎಂ ಅವ್ರ ಹತ್ರ ಟೈಮ್ ಆದರೂ ತಗೊಳ್ತೀನಿ, ಇಲ್ಲ ಅಂತಂದರೆ ಇವ್ರನ್ನಷ್ಟೇ ಕರ್ಕೊಂಡು ಹೋಗಿ ನಾನು ಮಾತಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಇದನ್ನು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತೀನಿ.